Hi, hello, welcome back to Pragathi Abhishek YouTube channel. ನಾವು ಯೂಶ್ವಲಿ ವೀಕೆಂಡ್ಸ್ ಅಂತ ಅಂದರೆ ಬೆಂಗಳೂರಲ್ಲಿ ಇರಲ್ಲ, ಐದರ್ ನಮ್ಮ ಅತ್ತೆ ಮನೆ ಅಥವಾ ಅಮ್ಮ ಮನೆಗೆ ಹೋಗ್ಬಿಡ್ತೀವಿ. ಬಟ್ this weekend ಎಲ್ಲೂ ಹೋಗಿರಲಿಲ್ಲ, because Gauri Ganesha ಹಬ್ಬ ಇರೋದ್ರಿಂದ ನಮ್ಮ ಅತ್ತೆ ಮನೆಗೆ ಹೋಗೋ ಪ್ಲ್ಯಾನ್ ಇದೆ. ಸಂಡೇ ಈವ್ನಿಂಗ್ ನನ್ನ ಹಸ್ಬೆಂಡ್ ಫ್ರೀ ಇದ್ದಿದ್ದ ಕಾರಣ ನಮ್ಮನ್ನು ಆಚೆ ಕರ್ಕೊಂಡು ಹೋಗ್ತಾಯಿದ್ರು, ಹಬ್ಬಕ್ಕೆ ಏನಾದರೂ ಬೇಕಾದರೆ ಪರ್ಚೇಸ್ ಮಾಡು ಅಂತ. ಆನ್ the way ಹೋಗಬೇಕಾದ್ರೆ ದಾಸರಳ್ಳಿ ಸಂಭ್ರಮ ಅಂತ ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡಿದರು ಫೀಲ್ಡಲ್ಲಿ. ಸೊ ಹಾಗಾಗಿ ಅಲ್ಲಿಗೂ ಕೂಡ ವಿಸಿಟ್ ಮಾಡಿದ್ವಿ, ನೋಡೋಣ ಹೇಗಿದೆ ಅಂತ. ಸೊ ನನಗೇನಲ್ಲಿ ತುಂಬ ಕಲೆಕ್ಷನ್ಸ್ ಇದೆ ಪರ್ಚೇಸ್ ಮಾಡೋಕ್ಕೆ ಅಂತ ಏನು ಪರ್ಸ್ನಲಿ ಫೀಲ್ ಆಗಲಿಲ್ಲ. ಸೊ ಹಾಗಾಗಿ ನಾನೇನು ಜಾಸ್ತಿ ಪರ್ಚೇಸ್ ಮಾಡಲಿಲ್ಲ. ನನ್ನ ಹಸ್ಬೆಂಡ್ಗೆ ಯೂಶ್ವಲಿ ನಮ್ಮ ಜಾಣನ ಪ್ಲೇ ಏರಿಯಾದಲ್ಲಿ ಆಟ ಆಡ್ಸೋಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗೆ ಎಲ್ಲಾದರೂ ಮಾಲ್ ಅಥವಾ ಜಾತ್ರೆ ಅಥವಾ ಈ ಥರ ಈವೆಂಟ್ಗಳ್ಗೆ ಹೋದರೂ ಕೂಡ ಅಲ್ಲಿ ಪ್ಲೇ ಏರಿಯಾಗಳೆಲ್ಲ ಅರೇಂಜ್ ಮಾಡಿರ್ತಾರೆ. ಸೊ ಅಲ್ಲೂ ಕೂಡ ಅವರು ನಾನು ಎಷ್ಟೇ ಬೇಡ ಅಂದರೂ ಕೂಡ ಆಟ ಆಡಿಸ್ತಾರೆ. Because ಅವನೊಂದು ಸ್ವಲ್ಪ ಧೈರ್ಯ ಕಲಿಬೇಕು, ಇಷ್ಟು ಚಿಕ್ಕ ವಯಸ್ಸಾಗಿದ್ರೂ ಈಗಲಿಂದನೇ ಅವನಿಗೆ ಆಟ ಆಡೋದು ಎಲ್ಲ ಫೀಲ್ ಆಗಬೇಕು, ಅವನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಇಷ್ಟಪಡ್ತಾರೆ. ಸೊ ಅವನು ಕೂಡ ತುಂಬ ಧೈರ್ಯವಾಗಿ ಆಟ ಆಡ್ತಾನೆ. ನಾನು ಚಿಕ್ಕ ಹುಡುಗ, ಇನ್ನು ಒನ್ ಇಯರ್ ಓಲ್ಡ್ ಬಾಯ್ ಅಂತ ಏನು ಫೀಲ್ ಮಾಡಲ್ಲ, ತುಂಬ ದೊಡ್ಡೋನ್ ಥರನೇ ಫೀಲ್ ಮಾಡಿಕೊಂಡು ಆರಾಮಾಗಿ ಎಲ್ಲ ಗೇಮ್ಸನ್ನು ಆಡೋಕ್ಕೆ ಇಷ್ಟಪಡ್ತಾರೆ. ಅದನ್ನು ನೋಡಿದಾಗ of course as being a parents ನಮಗೂ ಕೂಡ ತುಂಬ ಖುಷಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಗೇಮಲ್ಲಿ ಟ್ರೈನ್ ಥರ ಇತ್ತು. ಸೊ ಅದರಲ್ಲಿ ಪೇರೆಂಟ್ಸ್ should be compulsory ಅಂತ ಹೇಳಿದ ಕಾರಣ ನಾನು ಹೋದೆ. ನನ್ನ ಜೊತೆನೂ ಕೂಡ ಆರಾಮಾಗಿ ಆಟ ಆಡ್ಕೊಂಡು ಕೂತಿದ್ದ. ಆ್ಯಸ್ ಬೀಯಿಂಗ್ ಎ ಪೇರೆಂಟ್ಸ್ ಒಂದು ಅಡ್ವಾಂಟೇಜ್ ಏನಂತ ಅಂದರೆ, ಮತ್ತೆ ನಾವು ಮಕ್ಕಳನ್ನ ಬೆಳೆಸಬೇಕಾದ್ರೆ ಅವರ ಚಿಕ್ಕ ವಯಸ್ಸಿಂದ ಬೆಳಿಬೇಕಾದ್ರೆ ನಾವು ಚಿಕ್ಕೋರಾಗಿ ನಮ್ಮ ಓಲ್ಡ್ ಮೆಮೊರೀಸ್ನೆಲ್ಲ ರೀಕಲೆಕ್ಟ್ ಮಾಡ್ಕೊಂಡು ಬೆಳಿಬೋದು.
ಅವ್ವೇ ಶಂಕರಣ್ಣ ದಾಡ ನೋಡೋಣ.
ಈವೆಂಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಇದು ನೆಕ್ಸ್ಟ್ ಟ್ಯೂಸ್ಡೇ ಅಂದರೆ ಗೌರಿ ಗಣೇಶ ಹಬ್ಬದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಹಬ್ಬ ಅಂತ ಅಂದರೆ ಯೂಶ್ವಲಿ ಆ ಡೇ ಸ್ಟಾರ್ಟ್ ಆಗೋದೇ ರಂಗೋಲಿ ಹಾಕೋದ್ರಿಂದ. ನಮಗೆ ಗೌರಿ ಗಣೇಶ ಹಬ್ಬಕ್ಕೆ ನಾವು ನಮ್ಮ ಅತ್ತೆ ಮನೆಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದ ಕಾರಣ ನಾನು ಸಿಂಪಲ್ ಆ್ಯಂಡ್ ಈಸಿಯಾಗಿ ರಂಗೋಲಿ ಹಾಕ್ಕೊಂಡೆ. ಆ್ಯಂಡ್ ಆಲ್ಸೋ ನಾನು ತುಂಬ ಕಲರ್ಸ್ ಆ ಥರ ಏನು ಈ ಸಲ ಹಬ್ಬಕ್ಕೆ ಯೂಸ್ ಮಾಡಲಿಲ್ಲ.
ನಾನು ಸ್ಕೂಲ್ ಡೇಸಲ್ಲಿ ಇದ್ದಾಗ ನನಗೆ ಗೌರಿ ಗಣೇಶ ಹಬ್ಬ ಅಂತಂದರೆ ತುಂಬ ಫೀಲ್ ಆಗೋದು. Because ಜೂನಲ್ಲಿ ಸ್ಕೂಲ್ ಸ್ಟಾರ್ಟ್ ಆದರೆ ಆಗಸ್ಟಲ್ಲಿ, ಯೂಶ್ವಲಿ ಆಗಸ್ಟ್ ಅಥವಾ ಸೆಪ್ಟೆಂಬರಲ್ಲಿ ಗೌರಿ ಗಣೇಶ ಹಬ್ಬ ಬರೋದು. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರಲಿಲ್ಲ ಕಾರಣ ಗೌರಿ ಗಣೇಶ ಸ್ವಲ್ಪ ಊರಲ್ಲೆಲ್ಲ ಗ್ರ್ಯಾಂಡಾಗಿ ಮಾಡೋದ್ರಿಂದ ನನಗೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ ತುಂಬ ಖುಷಿ ಪಡ್ತಾ ಇದ್ದೆ. ಆ್ಯಂಡ್ ಆಲ್ಸೋ ಎರಡು ದಿನ ರಜೆ ಸಿಗುತ್ತೆ ಅನ್ನೋ ಒಂದು ಯೋಚನೆ ನನಗೆ ಸ್ಕೂಲ್ ಡೇಸಲ್ಲಿದ್ದಾಗ. ನನಗೆ ಫಸ್ಟ್ನೇ ರಜಾ ಆಫ್ಟರ್ ಸ್ಕೂಲ್ ಸ್ಟಾರ್ಟ್ ಅಂತಂದರೆ ನನಗೆ ಗೌರಿ ಗಣೇಶ ಅಂತಲೇ ಇರೋದು. ನನಗೆ ಹಬ್ಬ ಅಂತ ಅಂದರೆ ಮಾವಿನ ತೋರಣ ಅಥವಾ ಅಟ್ಲೀಸ್ಟ್ ಮಾವಿಂದು ಎಲೆಗಳನ್ನಾದ್ರೂ ಬಾಗಿಲಿಗೆ ಇಟ್ಟಿದ್ರೇ ಹಬ್ಬ ಕಂಪ್ಲೀಟ್ ಅಂತ ನನಗೆ ನನ್ನ ಹಸ್ಬೆಂಡ್ಗೆ ಫೀಲ್ ಆಗ್ತಾ ಇರುತ್ತೆ ಯಾವಾಗಲೂ. ಮಾವಿನ ಎಲೆನೂ ಕೂಡ ಜೆಪ್ಟೋದಲ್ಲೇ ಬುಕ್ ಮಾಡ್ಕೊಂಡು ತರಿಸ್ಕೊಂಡಿರೋದು. ಯೂಶ್ವಲಿ ನಾವು ಊರಲ್ಲಿದ್ದಾಗ ಎಲ್ಲ ಹೋಗಿ ಮರದ ಹತ್ರ ಕಿತ್ಕೊಂಡು ಬಂದು ಹಬ್ಬ ಮಾಡಿದ್ದು ನೆನಪುಗಳೇ ಜಾಸ್ತಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತರಿಸಿರೋ ಪ್ಲ್ಯಾಂಟ್ನ ಇವಾಗ ನಾನು ಹ್ಯಾಂಗರ್ಸ್ ತರಿಸಿ ಮನೆ ಎಂಟ್ರೆನ್ಸಲ್ಲಿ ಹ್ಯಾಂಗ್ ಮಾಡಿದ್ದೀನಿ. ಆ್ಯಕ್ಚುಲಿ ನೆಟ್ ಮೇಲೆ ಟೈ ಮಾಡಿದರೂ ಕೂಡ ಆರಾಮಾಗಿ ಈಸಿಯಾಗೆ ಹೋಲ್ಡಾಗಿ ನಿಂತಿದೆ. ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತಿದೆ ಎಂಟ್ರಿ ವೇಲಿ.
Johnny Johnny yes papa, eating sugar no papa, telling lies no papa, open your mouth. <laughs>
ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆ ಪ್ಲೇ ಏರಿಯಾ ಅಥವಾ ಅಕ್ಕಪಕ್ಕ ಎಲ್ಲದೂ ಕೂಡ ಕ್ಲೀನ್ ಮಾಡಿಸಿದ್ದಾರೆ, ನ್ಯೂ ಪ್ಲ್ಯಾಂಟೇಷನ್ ಮಾಡ್ಸೋಕ್ಕೆ. ಸೊ ಹಾಗಾಗಿ ನಮಗೆ ಗರ್ಕೆನೂ ಕೂಡ ಸಿಗಲ್ಲ. ಜೆಪ್ಟೋದಲ್ಲೇ ನಾನು ಗರ್ಕೆನೂ ಕೂಡ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ತುಂಬ ದೊಡ್ಡ ದೊಡ್ಡ ಗರ್ಕೆಗಳು ಬಂದಿದೆ. ಸೊ ಹಾಗಾಗಿ ಸ್ವಲ್ಪ ಕಟ್ ಮಾಡಿಕೊಂಡು ನನಗೆ ಬೇಕಾಗಿರೋ ಸೈಜಲ್ಲಿ ಟ್ವೆಂಟಿ ಒನ್ ಗರ್ಕೆಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗಣಪತಿಗೆ ಟ್ವೆಂಟಿ ಒನ್ ಇಡ್ತಾರೆ, usually eleven or twenty one ಇಡ್ತಾರೆ. ನಾನು ಯಾವಾಗಲೂ ಕೂಡ ಟ್ವೆಂಟಿ ಒನ್ ಹಾಗೇನೇ ಏನೇ ಇಡೋದಿದ್ರೂ ಇಪ್ಪತ್ತೊಂದು ರೂಪಾಯಿ ದುಡ್ಡು ಇಡ್ತೀನಿ ಅಥವಾ ಇಪ್ಪತ್ತೊಂದು ರೂಪಾಯಿ ಗರ್ಕೆ ಇಡ್ತೀನಿ. ಆ ಥರ ಪ್ರತಿಯೊಂದನ್ನು ಕೂಡ ಇಪ್ಪತ್ತೊಂದು ಅನ್ನೋದನ್ನು ನಾನು ಪಾಲಿಸ್ಕೊಂಡು ಬಂದಿದ್ದೀನಿ ಮುಂಚೆಯಿಂದಲೂ ಕೂಡ. ಈ ಸಲ ಹೂವನ್ನ ತರಿಸ್ಕೊಂಡಿದ್ದೆ because ನಾನೇ ಕಟ್ಟೋಣ ಅಂತ. ಬಟ್ ನನಗೆ ಕಟ್ಟಲ್ಲ, ಪೋಣಿಸ್ತೀನಿ ಸೂಜಿ ದಾರದಲ್ಲಿ, ನನಗೆ ಕಟ್ಟಕ್ಕೆ ಬರಲ್ಲ. ನನಗೆ ಪರ್ಸ್ನಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಹೂವನ್ನು ತೊಗೊಂಬಂದು ಪೋಣಿಸಿ ಡೆಕೋರೇಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಆವಾಗ ಬ್ಯುಸಿ ಸ್ಕೆಡ್ಯೂಲ್ ಇರುತ್ತೆ. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವೊಂದನ್ನೆಲ್ಲ ಹೀಗೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದ ಕಾರಣ ನಾನು ಆ ಥರ ಮಾಡೋಕ್ಕೋಗಲ್ಲ. ಗೌರಿ ಗಣೇಶ ಹಬ್ಬದಲ್ಲಿ ಅಥವಾ ಶಿವರಾತ್ರಿ ಹಬ್ಬದಲ್ಲಿ ನಾವು ಊರಿಗೆ ಹೋಗ್ತಾ ಇದ್ರೂ ಕೂಡ ಹಿಂದಿನ ದಿನ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೂ ಕೂಡ ಕ್ಲೀನ್ ಮಾಡಿ ದೇವ್ರ ದೀಪ ಹಚ್ಚಿ, ಯೂಶ್ವಲಿ ಹಬ್ಬಕ್ಕೆ ಅಂತ ಏನಾದರೂ ಒಂದು ಸ್ವೀಟ್ ಐಟಮ್ನ ಮಾಡಿ ಪೂಜೆ ಮಾಡೇ ಊರಿಗೆ ಹೊರಡೋದು.
ಡಿ ಮಾರ್ಟಲ್ಲಿ ಸೂಜಿ ದಾರ, ಲೈಕ್ ಬೇಸಿಕ್ ಸ್ಟಿಚ್ ಹಾಕೋಕ್ಕೆ ಏನು ಬೇಕೋ ಅದೆಲ್ಲ ಐಟಮ್ಸ್ನ ಒಂದು ಪೌಚಲ್ಲಿ ಹಾಕಿ ಕೊಡ್ತಾರೆ. ಸೊ ನಮಗೆ small size, big size, medium size ಆ ಥರ ಎಲ್ಲ ಸಿಗುತ್ತೆ. ಸೊ ನಾನಿದು ಮೀಡಿಯಮ್ ಸೈಜ್ ಪರ್ಚೇಸ್ ಮಾಡಿದ್ದೆ. ಈ ಥರ ಪೌಚ್ ಪ್ರತಿಯೊಂದು ಮನೆಯಲ್ಲೂ ಇದ್ದರೆ ತುಂಬ ಯೂಸ್ಫುಲ್, because ಏನಾದರೂ ಬೇಸಿಕ್ ಅಥವಾ ಅರ್ಜೆನ್ಸಿ ಸ್ಟಿಚ್ ಹಾಕಬೇಕು ಅಂತ ಅಂದರೆ ನಾವೇ ಹ್ಯಾಂಡಲ್ಲಿ ಹಾಕ್ಕೊಳ್ಬೋದು. ನಮ್ಮತ್ತೆ ಪ್ರತಿ ಮಂಗಳವಾರ ಶುಕ್ರವಾರ ಅವರು ಹೂವು ಕಟ್ಟಿನೇ ದೇವರಿಗೆ ಮುಡಿಸೋದು. ಸೊ ದೇವರಿಗೆ ಹೂವನ್ನ ಕಟ್ಟೋದು ಅಥವಾ ಪೋಣಿಸೋದು ಅಂತ ಕೂತಾಗ ಎಷ್ಟು ಸಮಯ ಆದ್ರೂ ಕೂಡ ನಾವು ಲೆಕ್ಕಿಸ್ದಲೇ ಅದು ಆ ಕೆಲಸನ ಮಾಡ್ತಾ ಇರ್ತೀವಿ. ಅದರಲ್ಲಿ ನಮ್ಮ devotional effect to the god reflect ಆಗ್ತಾ ಇರುತ್ತೆ. ನಾನು yellow colour buttons and also red roses use ಮಾಡಿಕೊಂಡು ಬನ್ ಥರ, ಲೈಕ್ ಒಂದು ತ್ರೀ ಫೋರ್ ಯೆಲ್ಲೋ, ಒಂದು two three middle red and then again three four yellow, ಆ ಥರ ಕಾಂಬಿನೇಷನ್ ಆಗಿ ಮಾಡಿಕೊಂಡು ಎರಡೂ ದಾರ ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡನ್ನು ಕೂಡ ಟೈ ಮಾಡ್ಕೊಳ್ತಿದ್ದೀನಿ. ಆವಾಗ ಒಂಥರ ಕುಚ್ ಥರ ಗಂಟಾಗಿ ಕಾಣಿಸ್ತಾ ಇರುತ್ತೆ. ಅದನ್ನು ಜಸ್ಟ್ ದೇವರ ಫೋಟೋಗಳಿಗೆ ಮಳೆ ಇರುತ್ತಲ್ಲ, ಅದಕ್ಕೆ ಜಸ್ಟ್ ಸಿ ಹಿಂಗೆ ಟೈ ಮಾಡ್ಬೋದು ಅಂತ. ಆಲ್ಮೋಸ್ಟ್ ನಾನು ಎಲ್ಲ ಹೂವುಗಳನ್ನ ಕಟ್ಟೋ ಅಷ್ಟೊತ್ತಿಗೆ ಒಂದು thirty to forty five minutes ಆಯಿತು. ಬಟ್ ದೇವರ ಕೆಲಸ ಅಂತ ಬಂದಾಗ time does not matter. Ganapati ನೈವೇದ್ಯಕ್ಕೆ ನಾನು ಕಡಲೆಕಾಳು ಉಸ್ಲಿನ ಮಾಡಿದ್ದೆ. ಸೊ ಹಾಗಾಗಿ ಫಸ್ಟ್ ಕಡಲೆಕಾಳು ಹಾರನ ಗಣಪತಿಗೆ ಮಾಡೋಣ ಅಂತ ಸೂಜಿ ದಾರದಲ್ಲಿ ಪೋಣಿಸ್ಕೊತಾ ಇದ್ದೀನಿ. ಇಲ್ಲೂ ಕೂಡ ನಾನು ಟ್ವೆಂಟಿ ಒನ್ ಕಡಲೆಕಾಳನ್ನು ಚಿಕ್ಕದಾಗಿ ಪುಟಾಣಿ ಹಾರ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗ್ಲೂ ದೇವ್ರ ಪ್ರಸಾದ ಮಾಡೋಕ್ಕಿಂತ ಮುಂಚೆ ಅಡುಗೆ ಮನೆ ಎಲ್ಲ ಎಗೈನ್ ಒಂದು ಸಲ ಕ್ಲೀನ್ ಮಾಡಿಕೊಂಡು ಸ್ಟವ್ಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡಾದಮೇಲೆ ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇದು ಆ್ಯಕ್ಚುಲಿ ಗೌರಿ ಹಬ್ಬದ ದಿನ, ಲೈಕ್ ಮಂಗಳವಾರ ನೈಟ್ ನಾನು ಒಬ್ಬಟ್ಟು ಪ್ರಿಪೇರ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೆ. Because ನಾವು ಇಷ್ಟು ದಿನ ಊರಿಗೆ ಹೋಗೋಣ ಗೌರಿ ಗಣೇಶ ಹಬ್ಬಕ್ಕೆ ಅಂತ ತುಂಬ ಖುಷಿಯಾಗಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಹಸ್ಬೆಂಡ್ಗೆ ತುಂಬ ಇಂಪಾರ್ಟೆಂಟ್ ಕೆಲಸದಲ್ಲಿ ಅವರು ಬ್ಯುಸಿ ಆಗಿದ್ದ ಕಾರಣ ನಾವು ಈ ಸಲ ಗೌರಿ ಗಣೇಶ ಹಬ್ಬಕ್ಕೆ ಹೋಗ್ತಾ ಇಲ್ಲ ನಮ್ಮೂರಿಗೆ. ಸೊ ತುಂಬ ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಂಗಿಲ್ಲ. ಕೆಲವೊಂದು ಸಿಚುವೇಶನ್ಸ್ ಹಾಗೆ, ನಮಗೆ ಎಷ್ಟೇ ಇಷ್ಟ ಇದ್ರೂ ನಮ್ಮ ಆಸೆಗಳನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಇರಲೇಬೇಕಾಗಿರೋ ಸಿಚುವೇಶನ್ಸ್ ಕ್ರಿಯೇಟ್ ಮಾಡಿದಾಗ ನಾವು just accept it and go on, that's life ಅಂತ ಅಂದ್ಕೊಳ್ತೀನಿ.
ನನ್ನ ಹಸ್ಬೆಂಡ್ ಹಬ್ಬಕ್ಕೇನು ಮಾಡ್ತೀಯ ಅಡುಗೆ ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಒಬ್ಬಟ್ಟು ಮಾಡ್ತೀನಿ. ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಬ್ಬಟ್ಟನ್ನ ನಮಗೆ ತಿನ್ ತಿಂದ್ರೂ ತಿಂದಂಗೆ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾವಿಬ್ಬರೇ ಇರೋದ್ರಿಂದ ನಾನು ಒಂದು ಒಂದೂವರೆ ಪಾವಷ್ಟು ಬೇಳೆನ ತಗೊಂಡು ನಮ್ಮಿಬ್ಬರಿಗೆ ಆಗೋಷ್ಟು ಒಬ್ಬಟ್ಟನ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇಡೀ ನನ್ನ ಎಂಟೈರ್ ಲೈಫಲ್ಲಿ this is the fourth time ನಾನು ಒಬ್ಬಟ್ಟು ಮಾಡ್ತಾ ಇರೋದು. Because usually Varamahalakshmi ಹಬ್ಬಕ್ಕೆ ನಾವು ಒಬ್ಬಟ್ಟು ಮಾಡ್ತೀವಿ. ಅದನ್ನು ಬಿಟ್ಟರೆ ಇನ್ನೆಲ್ಲ ಹಬ್ಬಗಳಿಗೂ ಅತ್ತೆ ಮನೆಗೋ ಅಥವಾ ಅಮ್ಮ ಮನೆಗೋ ಹೋಗಿದ್ದ ಕಾರಣ ಅವ್ರುಗಳೇ ಮಾಡ್ತಾರೆ, ನನಗೇನು ಮಾಡೋ ಚಾನ್ಸಸ್ ಸಿಗಲ್ಲ. ನಾನು ತುಂಬಾ ಬೇಗ ಮದುವೆ ಆದೆ. ಆಲ್ಮೋಸ್ಟ್ ಟ್ವೆಂಟಿ ಒನ್ ಇಯರ್ಸ್ ಇದ್ದಾಗ ನನ್ನ ಮದುವೆ ಆಗಿದ್ದು. ಸೊ ಹಾಗಾಗಿ ಯಾವ ಅಡುಗೆನೂ ಒಂದು ಕಾಫಿನೂ ಕೂಡ ಪ್ರಾಪರಾಗಿ ಮಾಡ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಪ್ರತಿಯೊಂದನ್ನು ಕೂಡ ನಾನು ಮದುವೆ ಆದಮೇಲೆ ಈಚ್ ಆ್ಯಂಡ್ ಎವ್ರಿ ಕುಕ್ ಮಾಡೋದನ್ನ ಕಲ್ತಿರೋದು. ಸೊ ಪ್ರತಿಯೊಂದು ಫೇಲ್ಯೂರ್ ಆದಾಗಲೂ ಕೂಡ ನನ್ನ ಹಸ್ಬೆಂಡ್ ತುಂಬ ಕಾಮಾಗೆ ಹ್ಯಾಂಡ್ಲು ಮಾಡಿದರು. ಬಟ್ ನವ್ವೆ ಡೇಸ್ ಒಂದು ರೇಂಜಿಗೆ ಎಲ್ಲ ಕುಕ್ ಮಾಡ್ತೀನಿ, ಯಾವುದೂ ಬರಲ್ಲ ಅಂತ ಹೇಳಲ್ಲ. ನನಗೆ ಬೈ ಪರ್ಸ್ನಲಿ ಏನು ಫೀಲ್ ಆಗುತ್ತೆ ಅಂತಂದರೆ, ನಮ್ಮಮ್ಮ ಮಾಡುವಷ್ಟು ಪರ್ಫೆಕ್ಟಾಗಿ ಒಬ್ಬಟ್ಟು ನಾನಿನ್ನೂ ಮಾಡಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ ನಾನು ಮಾಡ್ತೀನಿ. It's okay, effort is very important. And also Mahalakshmi, Kanti sweets ಅಥವಾ ಆಶಾ ಸ್ವೀಟ್ಸ್ ಆ ಥರ ಬ್ರ್ಯಾಂಡೆಡ್ ಸ್ವೀಟ್ಸ್ ಶಾಪಲ್ಲಿ ನಾವು ಒಬ್ಬಟ್ಟನ್ನ ತೊಗೊಂಬಂದರೂ ಕೂಡ ಮನೇಲಿ ಮಾಡಿಕೊಂಡು ತಿನ್ನೋ ರುಚಿ ಕೊಡಲ್ಲ, ಅಥವಾ ತುಂಬ ಸ್ವೀಟ್ ಇರುತ್ತೆ, ಅಥವಾ ಏನೋ ಲೈಕ್ ಓಮ್ಲಿ ಫುಡ್ ಅನ್ನೋದೇ ಒಂಥರ ಡಿಫ್ರೆಂಟ್ ಇರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಓಮ್ ಕುಕ್ ಫುಡ್ನ ಪ್ರಿಪೇರ್ ಮಾಡಿ ಬಡ್ಸೋಕ್ಕೆ ತುಂಬ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಾವು ನಮ್ಮ ಕೊಂಡಜ್ಜಿಯಲ್ಲಿ ದೀಪಾವಳಿ ಹಬ್ಬನ ಜಸ್ಟ್ ಲೈಕ್ ವರಮಹಾಲಕ್ಷ್ಮಿ ಹಬ್ಬ ಥರನೇ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು ಮಾಡೋ ಕಾರಣ ನಮ್ಮ ಅಕ್ಕ ಈ ಸಲ ನಂಗೆ ಪಕ್ಕಾ ಶೋರ್ ನನಗೆ ಗೊತ್ತು ತುಂಬ ಕೆಲಸ ಮಾಡಿಸ್ತಾಳೆ. Because ಅವಳು ಯಾವಾಗಲೂ ಹೇಳ್ತಿರ್ತಾಳೆ, ನೀನು ಬೆಂಗಳೂರು ಮನೆಯಲ್ಲಾದರೆ ತುಂಬ ಕೆಲಸ ಮಾಡ್ತೀಯ, ಒಬ್ಬಟ್ಟು ಮಾಡ್ತೀಯ, ಡೆಕೋರೇಷನು ಮಾಡ್ತೀಯ, ಜಾಣನ್ನು ನೋಡ್ಕೊತೀಯ, ಎಲ್ಲ ನಿಭಾಯಿಸ್ತೀಯ, ಬಟ್ ಮಂಡ್ಯದಲ್ಲಾಗಲಿ ಅಥವಾ ಕೊಂಡಜ್ಜಿಲಿ ಬಂದರೆ ಏನಕ್ಕೆ ಫುಲ್ ರೆಸ್ಟಾಗಿರ್ತೀಯ, ಇದಾದರೆ ನಿಮ್ಮ ಮನೆ ಅಲ್ವಾ ಅಂತ ಯಾವಾಗಲೂ ಜಗಳ ಆಡ್ತಿರ್ತಾಳೆ. ಡ್ಯಾಮ್ ಶ್ಯೂರ್ ಈ ಸಲ ನನ್ನ ಹತ್ರ ತುಂಬ ಕೆಲಸ ಎತ್ತುತ್ತಾಳೆ. ನೋಡೋಣ, ದೀಪಾವಳಿ ಹಬ್ಬದ ವ್ಲಾಗ್ನ ನಿಮ್ಮೆಲ್ಲರ ಜೊತೆನೂ ಕೂಡ ಶೇರ್ ಮಾಡಿಕೊಂಡಾಗ. ಆಲ್ಮೋಸ್ಟ್ ಒನ್ ಟ್ವೆಂಟಿ ಫೈವ್ ಒಬ್ಬಿಟ್ಟಾಗಿತ್ತು. ಸೊ ಎಲ್ಲದನ್ನು ಕೂಡ ರಾತ್ರಿಯೇ ಬೇಯಿಸಿ ಮಲ್ಕೊಂಡೆ. ಈ ಶ್ರಾವಣ ಕಾರ್ತಿಕ ಟೈಮಲ್ಲಿ ಲೈಕ್ ನಾವು ಯೂಶ್ವಲಿ ಅತ್ತೆ ಮನೇಲಾಗಲಿ ಅಮ್ಮ ಮನೇಲಾಗಲಿ ಶ್ರಾವಣ ಕಾರ್ತಿಕ ಮಾಡಲ್ಲ, ಬಟ್ ಸ್ಟಿಲ್ ಹಬ್ಬಗಳು ಬಂದಿದ್ದ ಕಾರಣ ಕಂಟಿನ್ಯೂಸಾಗಿ ಹಬ್ಬಗಳು ಬರುತ್ತಲ್ಲ, ಸೊ ಹಾಗಾಗಿ ದೇವರೇ ನಮ್ಮ ಹತ್ರ ಶ್ರಾವಣ ಮಾಡಿಸ್ಕೊಂಡ್ಬಿಡ್ತಾನೆ ಅಂತ ಅನಿಸ್ತಾ ಇರುತ್ತೆ. Because Deepavali ಹಬ್ಬ ಬರುತ್ತೆ ಕಾರ್ತಿಕದಲ್ಲಿ, ಇವಾಗೆಲ್ಲ ಗೌರಿ ಗಣೇಶ ಹಬ್ಬ ಆ್ಯಂಡ್ ಆಲ್ಸೋ ವರಮಹಾಲಕ್ಷ್ಮಿ ಹಬ್ಬ. ಸೊ ಹಾಗಾಗಿ ತುಂಬ ಕಟ್ಟುನಿಟ್ಟುಗಳಿಂದ ಮಾಡ್ತಾ ಇರ್ತೀವಿ ಹಬ್ಬಗಳನ್ನ. ಸೊ ಹೇಗೆ ನಾನ್ ವೆಜ್ ತಿನ್ನೋಕ್ಕಾಗ್ತಿರುತ್ತೆ? ಈ ಸ್ವೀಟ್ ಐಟಮ್ಸ್ ಲೈಕ್ ಒಬ್ಬಟ್ಟು, ಪಾಯಸ, ವಡೆ ಈ ಥರ ತಿಂದು ತಿಂದು ಲೈಫೇ ಬೋರ್ ಆಗ್ತಾ ಇರುತ್ತೆ ಲೈಕ್ ಫುಡ್ ವಿಚಾರದಲ್ಲಿ ಈ ಈ ಟೈಮ್ಗಳಲ್ಲಿ. ಬಟ್ ಸಮ್ಟೈಮ್ಸ್ ನಾವು ಪೂರ್ತಿ ನಾನ್ ವೆಜ್ಜು ತಿನ್ನೋಕ್ಕಾಗಲ್ಲ. ಸಾ ಮಿಡಲಲ್ಲಿ ನಮಗೆ ಹಬ್ಬದ ಊಟ ಅಂತಲೂ ಬೇಕು ಅಂತಲೂ ಕೂಡ ಫೀಲ್ ಆಗ್ತಿರುತ್ತೆ. ಬಹುಶಃ ನಾನು ನನ್ನ ಪ್ರೆಗ್ನೆನ್ಸಿಯಲ್ಲಿ ತುಂಬ ನಾನ್ ವೆಜ್ ತಿಂದಿದ್ದು ಕಮ್ಮಿನೇ. ನನಗೆ ಸ್ವೀಟ್ ಕ್ರೇವಿಂಗ್ಸೇ ಜಾಸ್ತಿ ಇತ್ತು, ಒಬ್ಬಟ್ಟು ಆ್ಯಂಡ್ ಮೇಯ್ನ್ಲಿ ಹಬ್ಬದ ಊಟ. ಪಾಪ ನನ್ನ ಹಸ್ಬೆಂಡ್ ತುಂಬ ಸಲ ಹೋಟೆಲಿಂದ ಹಬ್ಬದ ಊಟನ ತರಿಸ್ಕೊಟ್ಟಿದ್ದಾರೆ ಆ್ಯಂಡ್ ಆಲ್ಸೋ ನನ್ನನ್ನು ಕೂಡ ಕರ್ಕೊಂಡು ಹೋಗಿದ್ದರು. ಅಂದರೆ ಪ್ಯೂರ್ ಹೋಟೆಲ್ ಅಂತ ಹೇಳೋಕ್ಕಾಗಲ್ಲ, ಲೈಕ್ ಈ ಮೆಸ್ಗಳಲ್ಲಿ ಹಬ್ಬದ ಊಟ ಮಾಡ್ತಾರಲ್ಲ ಅದು ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಒಬ್ಬಟ್ಟು ಲಟ್ಟಣಿಗೆ ಯೂಸ್ ಮಾಡಿಕೊಂಡು ಅರಿಯೋಕ್ಕೆ ಟ್ರೈ ಮಾಡಿದೆ, ನಂಗೆ ಅಷ್ಟು ಸ್ಯಾಟಿಸ್ಫೈಡ್ ಆಗಲಿಲ್ಲ. ಒಬ್ಬಟ್ಟು ಅಂದರೆ ಕೈಯಲ್ಲಿ ತಟ್ಟು ಮಾಡಬೇಕು ಅನ್ನೋದನ್ನು ನನ್ನ ಪರ್ಸ್ನಲ್ ಫೀಲಿಂಗ್. ಸೊ ಹಾಗಾಗಿ ಆದಷ್ಟು ಕೈಯಲ್ಲೇ ತಟ್ಟು ಮಾಡಿದೆ. ಸ್ವಲ್ಪ ಮೈದಾ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತು. It's okay, ಒಂದು ಟೂ ತ್ರೀ ಒಬ್ಬಟ್ಟು ಮಾತ್ರ ಮೈದಾ ಜಾಸ್ತಿ ಆಗಿತ್ತು. ಅದರ್ವೈಸ್ ಬೇರೆ ಇನ್ನೆಲ್ಲ ಒಬ್ಬಟ್ಟು ಕೂಡ ಕರೆಕ್ಟಾಗಿ ಮಾಡಿದ್ದೆ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡ್.
ಹೇಗಿದೆ ರೀ ಒಬ್ಬಟ್ಟು?
ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದೀನ? ಈ ಸಲ ನಾವಿಬ್ಬರೇ ಹಬ್ಬ ಮಾಡ್ತಾ ಇರೋದು ಏನು ಅನಿಸ್ತಿದೆ?
ಇಷ್ಟ ಆಗ್ತಿಲ್ಲ.
ಜೋರಾಗಿ ಹೇಳಿ.
ಇಷ್ಟ ಆಗ್ತಿಲ್ಲ ಅಂತ.
ಹ್ಞೂ.
ತುಂಬ ದಿನದಿಂದ ನಾನು ದೃಷ್ಟಿ ದಾರನ ಸಿಲ್ವರಲ್ಲಿ ಹಾಕ್ಕೊಳ್ಬೇಕು ಅಂತ ಆಸೆ ಇತ್ತು. ಸೊ ಗೌರಿ ಗಣೇಶ ಹಬ್ಬದ ದಿನ ಪರ್ಚೇಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಬ್ಲ್ಯಾಕ್ ಆ್ಯಂಡ್ ಸಿಲ್ವರ್ ಬೀಡ್ಸಲ್ಲಿ ಈ ಒಂದು ದೃಷ್ಟಿ ದಾರ ಇದೆ. ಆಲ್ಮೋ ಜಾಸ್ತಿ ಸಿಲ್ವರ್ನ ಯೂಸ್ ಮಾಡಿರೋದ್ರಿಂದ ಒಂದು ಪೀಸಿಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಯಿತು. ಸೊ ನನ್ನ ಹಸ್ಬೆಂಡ್ ಅವ್ರ ಆಫೀಸಿಂದ ಬ್ರೇಕ್ ತೊಗೊಂಡು ಲೈಕ್ ಒನ್ ಟೂ ಅವರ್ಸ್ ಬಂದಿದ್ದರು, ಈವ್ನಿಂಗ್ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ. ಸೊ ಹಾಗಾಗಿ ಅರ್ಜೆನ್ಸಿಯಲ್ಲಿ ಕಡಲೆಕಾಳು ಉಸ್ಲಿಗೆ ನೈವೇದ್ಯ ಮಾಡೋಣ ಅಂತ ಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ ಎಲ್ಲದನ್ನು ರುಬ್ಕೊಳ್ತಾ ಇದ್ದೀನಿ, ಗ್ರೀನ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ಕಾಯಿನ ತುರಿಯೋದು ತುಂಬ ಕಮ್ಮಿ. ಫ್ರೀ ಇದ್ದಾಗ, ಟೈಮ್ ಇದ್ದಾಗ ಮಾತ್ರ ಕಾಯಿ ತುರಿತೀನಿ. ಅದರ್ವೈಸ್ ಚಾಕುಲಿ ಹಿಂಗೆ ಕಟ್ ಮಾಡಿಕೊಂಡು ಫಸ್ಟು ಗ್ರೈಂಡ್ ಮಾಡ್ಕೊಳ್ತೀನಿ. Then ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಈಸಿಯಾಗಿ ಸಣ್ಣಗೆ ರುಬ್ಬುತ್ತೆ. ನಾವು ಫಸ್ಟೇ ಕಾಯಿ ರುಬ್ಬಬೇಕಾದ್ರೇ ನೀರು ಹಾಕೊಂಡು ರುಬ್ಬಿದ್ರೆ ಸಣ್ಣಗೆ ಆಗೋದೇ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನಗೆ ಅದು ಗೊತ್ತಿರಲಿಲ್ಲ. ಕಾಯಿನ ತುರ್ಕೊಂಡೇ ಅಡುಗೆ ಮಾಡ್ಕೊಳ್ತಾ ಇದ್ದೆ starting days of my marriage. ಈ ವಿಡಿಯೋದಲ್ಲಿ ಫಾಸ್ಟ್ ಸ್ಪೀಡಲ್ಲಿ ಇಟ್ಟಿರೋ ಥರನೇ ಎಲ್ಲ ಕೆಲಸಗಳು ನಾನು ಮಾಡಿಬಿಟ್ರೆ ಹೇಗಿರುತ್ತೆ ಅಲ್ಲ, ಪಟ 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 ಅಂತ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಮ್ಮ ಕೊಂಡಜ್ಜಿಯಲ್ಲಿ ಲೈಕ್ ಊರು ಗಣಪತಿನ ನಾವೇ ಕೊಡಿಸಿದ್ವಿ. Because ನಮ್ಮ ಜಾಣಂದು ಹರಕೆ ಇತ್ತು. ಲೈಕ್ ನಮ್ಮ ಅಪ್ಪಾಜಿಯವರೇ ಅದನ್ನೆಲ್ಲ ಮೇಂಟೆನೆನ್ಸ್ ಮಾಡೋದ್ರಿಂದ ನಾನು ನಮ್ಮ ಅಪ್ಪಾಜಿಗೆ ಹೇಳಿದ್ದೆ, ಲೈಕ್ ನನಗೆ ಏನಾದರೂ ಗಂಡು ಮಗು ಆದರೆ ಒಂದು ಗಣಪತಿನ ಕೊಡಿಸ್ತೀನಿ ಅಂತ. ಸೊ ಹಾಗಾಗಿ ಆ್ಯಸ್ ಪರ್ ಗಾಡ್ ಗ್ರೇಸ್ ನಮ್ಮ ಜಾಣ ಹುಟ್ಟು ಬಂದ.
ನಾನು ಈ ಸಲ ಗಣಪತಿ ಪೂಜೆಗೆ ವೀಳ್ಯದೆಲೆ ಗಣಪತಿನ ಮಾಡಿದ್ದೆ. ಆ್ಯಸ್ ಯೂಶ್ವಲ್ ಅಕ್ಕಿ ಮೇಲೆ ಗಣಪತಿ ಆ್ಯಂಡ್ ಆಲ್ಸೋ ಲಕ್ಷ್ಮೀನ ಇಟ್ಟಿದ್ದೆ. ಸೊ ನಾನು ಎರಡು ಗಣಪತಿನ ಏನಕ್ಕೆ ಇಡ್ತೀನಿ ಅಂದರೆ, ಪುಟಾಣಿ ಗಣಪತಿ ತುಂಬ ವೆಯ್ಟ್ ಇದೆ, ನೋಡೋಕ್ಕೆ ತುಂಬ ಚಿಕ್ಕದು ಕಾಣಿಸಿದ್ರು, ಬಟ್ ಆ ಗಣಪತಿ ತುಂಬ ಸ್ಪೆಷಲ್, because ನಾನು ಫಸ್ಟ್ ಪರ್ಚೇಸ್ ಮಾಡಿರೋ ಸಿಲ್ವರ್ ಐಟಮ್ ಆ ಗಣಪತಿ. ಆ್ಯಂಡ್ ಆಲ್ಸೋ ಲಕ್ಷ್ಮಿ ಸೈಜಿಗೆ ಇನ್ನೊಂದು ಗಣಪತಿನ ತೊಗೊಂಡಿದ್ವಿ. ಸೊ ಹಾಗಾಗಿ ಬಿಗ್ ಗಣಪತಿಗೆ ಕಡಲೆಕಾಳು ಹಾರನ ಆ್ಯಂಡ್ ಆಲ್ಸೋ ಇಪ್ಪತ್ತೊಂದು ಗರಿಕೆಗಳನ್ನ ಇಟ್ಟಿದ್ದೀನಿ. ಪ್ರ ಪ್ರಸಾದಕ್ಕೆ ಕಡುಬು, ಕಡಲೆಕಾಯಿ ಉಸ್ಲಿ, ಕರ್ಜಿಕಾಯಿ, ಒಬ್ಬಟ್ಟು and also my favourite rasmalai. ಇಷ್ಟು ಐಟಮ್ಸ್ನ ನಾನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಅಫ್ಕೋರ್ಸ್ ದೇವರ ಹೆಸರಲ್ಲಿ ನಾವೇ ತಿನ್ನೋದು, ಬಟ್ ಎನಿವೇ ದೇವರಿಗೋಸ್ಕರ ಮಾಡಿರೋದು. ಲಾಸ್ಟ್ ಟೈಮ್ ತಿರುಪತಿಗೆ ಹೋದಾಗ ಅಲ್ಲೇ ಪರ್ಚೇಸ್ ಮಾಡಿರೋದು ಶಲ್ಯ ಆ್ಯಂಡ್ ಆಲ್ಸೋ ಪಂಚೆ, ಶರ್ಟ್ ಎಲ್ಲ ಇತ್ತು. ಸೊ ಹಾಗಾಗಿ ಫೆಸ್ಟಿವಲ್ ಲುಕ್ ಇರಲಿ ನಮ್ಮ ಜಾಣಂಗೂ ಅಂತ ಪಂಚೆ, ಶರ್ಟ್ ಎಲ್ಲ ಹಾಕಿದ್ದೀನಿ. ನಾನು ಹಬ್ಬ ಅಥವಾ ವಿಶೇಷವಾಗಿರೋ ದಿನ ಅಂತ ಅಂದರೆ ತುಪ್ಪದ ದೀಪ ಹಚ್ತೀನಿ. ಸೊ ಹಾಗಾಗಿ ಇವತ್ತು ಕೂಡ ವಿಶೇಷವಾಗಿರೋ ದಿನ ಆಗಿರೋದ್ರಿಂದ ತುಪ್ಪದ ದೀಪ ಹಚ್ತಾ ಇದ್ದೀನಿ.
ಜಾಣ.
ಹೆಂಗಿರು ಪಂಚಾಯತ್ ಇದು ಮಾಡು, ಮಾವ ಬಂದರು.
ಹ್ಞೂ, ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಬಾಟ್ಲು ಕೊಡಬೇಕು ಅಂತ.
ಬಾಳೆ ದೇವ್ರಿಗೆ ಇಟ್ಟಿಲ್ವಲ್ಲ ಕೊನೆಗೂ.
ಅಲ್ಲಿ ಜಾಗ ಆಗಲಿಲ್ಲ.
ಹಾ, ತಿನ್ನಕ್ಕೋರು ಬೇಡ ಅಂದೆ.
ಹಾಯ್ ಮಗ್ನೆ, ಹ್ಯಾಪಿ ಗೌರಿ ಗಣೇಶ ಮಗ್ನೆ. Prabhinav, Prabhinav Surya is busy in the T V. ಜಾಣ.
ನಂಗೆ ದೊಡ್ಡ ದೊಡ್ಡ ಮ್ಯೂಸಿಕ್ ಬೇಕನ್ನ.
ಹ್ಞೂ.
ಈ ಥರ ಸಿಂಪಲ್ ಮ್ಯೂಸಿಕ್ ಆಗಲ್ಲ ನಾನು. ದೊಡ್ಡ ದೊಡ್ಡ ಮ್ಯೂಸಿಕ್ ಬೇಕಾ?
ನಿಮ್ಮ ಜಾಣಂಗೆ ವಿಶ್ ಮಾಡಿದ್ರ ರೀ?
ಈಗ ಏನಿ ಹನ್ನೊಂದಾರೆ ಏನಾಗ್ತದೆ? ಹೋಗಿ ಒದ್ರು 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 ಒದ್ರು.
ಇನ್ನೊಂದ್ಸಲ. ನಂದರಿ ತಿರುಳದಿಗ ಬದ್ರು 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 ಬದ್ರು. ಇಲ್ಲಿ ಇಲ್ಲ ನೋಡು ಜನಿ, ಇಲ್ಲ ಹಾಕು, ಇಲ್ಲಿ ನೋಡು.
ಜಣ ಜಣ.
ಇಲ್ಲ ಹಾಕು, ಇಲ್ಲಿ ನೋಡಿ, ಇಲ್ಲಿ ಹಾಕ್ಬೇಕು, ಇಲ್ಲಿ ಇಲ್ಲಿ
ಮಾಡೋ.
ಹಾಕಿ. ಅಂತ ಏ ಇಲ್ಲಿ ಮತ್ತೆ ಮಸ್ತ್ ಮಾಡು. ಹ್ಞೂ, ಹಾಕಿಲ್ಲ, ಇಲ್ಲ ಹಾಕ್ಬೇಕಣ. ಇಲ್ಲಿ ಬಂದ್ರು ಬುದ್ರು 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 ಬುದ್ರು.
ಜಣ, ಶೇಕ್ ಹ್ಯಾಂಡ್ ಮಾಡೋ ಡಾಡಾಗೆ ರೀ, ಶೇಕ್ ಹ್ಯಾಂಡ್ ಮಾಡಿಸ್ರಿ.
ಬಂದ್ರು ಬಂದ್ರು ಬಂದ್ರು. ಚಿಕ್ಕ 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 ಚಿಕ್ಕ. ಇಲ್ಲಿ ಬಂದ್ರು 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 ಬಂದ್ರು. ಡುಗು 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 ಡುಗು. ಅವನು ಯಾರು ಗಣೇಶನ ಹತ್ರ ಹೋಗಿ ಒಂದು ಫೋಟೋ ತೆಗ್ಸೋದಪ್ಪ.
ಹ್ಞೂ.
ಗಣೇಶನ ಹತ್ರ ಒಂದು ಫೋಟೋ.
ಅವ್ನು ನಿಂತ್ಕೊಳ್ಳಲ್ಲ.
ಸರಿ, ಬಾಯ್.
ಹ್ಞೂ.
ಹ್ಞೂ, ಅಕ್ಕ ಬಂದ್ರು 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 ಬಂದ್ರು. ಏನು ಮಾಡ್ತೀನಿ ಮಮ್ಮಿ? ಹಾಂ, ವೆರಿ ಗುಡ್ ಮಮ್ಮಿ. ಸರಿ, ಹೊರಡ್ಲಾ?
ಹ್ಞೂ.
ಬಾಯ್. ಬಟ್ಟೆ ಚೇಂಜ್ ಮಾಡ್ಬಿಟ್ಟ ಮಗನೇ. ಇಲ್ಲ, ಬರ್ತೀನಿ ಒಂದು ಐದು ನಿಮಿಷ.
ಬಾ.
ಬಾರಪ್ಪ. ನನ್ನ ಹಸ್ಬೆಂಡ್ಗೆ ನಾನು ಇಪ್ಪತ್ತೊಂದು ಗಣಪತಿ ತೋರಿಸಿ ಹಬ್ಬದ ದಿನ ಅಂತ ಹೇಳಿದೆ. ಬಟ್ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು ಅವ್ರು ಹೋಗೋ ಟೈಮಲ್ಲಿ. ಸೊ ನಾವು ಆಚೆ ಹೋಗಿ ಗಣಪತಿನ ನೋಡೋ ಸಿಚುವೇಶನ್ ನಮಗಿರಲಿಲ್ಲ. ಸೊ ಹಾಗಾಗಿ ಅವರು ವೀಡಿಯೋಸ್ನ ಕಳಿಸಿದ್ರು ನನಗೆ, ಇಲ್ಲೇ ನೋಡು ಗಣಪತಿನ ಅಂತ. ಸೊ ಅದನ್ನು ನಿಮ್ಮೆಲ್ಲರ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಗಣಪತಿ ಹಬ್ಬದ ದಿನವೇ ಗಣಪತಿನ ಬಿಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಆಲ್ಮೋಸ್ಟ್ ಒಂದು ದಿನ ಒಂದು ಕೆರೆಯಲ್ಲಿ ಎರಡೂವರೆ ಸಾವಿರ ಗಣಪತಿನ ಬಿಟ್ರಂತೆ. ಸೊ ನನಗೆ ಇದು ಗೊತ್ತಿರಲಿಲ್ಲ, ತುಂಬ ಜನ ಗಣಪತಿನ ಆವತ್ತಿನ ದಿನವೇ ಬಿಡ್ತಾರೆ ಅಂತ. ನಮ್ಮ ಸೈಡೆಲ್ಲ ಅಟ್ಲೀಸ್ಟ್ ಫೈವ್ ಡೇಸ್ ಆದರೂ ಇಟ್ಕೊಳ್ತಾರೆ. ಒಂದು ಕೆರೆಯಲ್ಲಿ ಎರಡೂವರೆ ಸಾವಿರ, ಅದು ಜಸ್ಟ್ ಗಣಪತಿ ಹಬ್ಬದ ದಿನ ಬಿಟ್ಟವ್ರೆ ಅಂತ ಅಂದರೆ ಇನ್ನು ಲೆಕ್ಕಾಕಿ ಎಷ್ಟು ಕೆರೆಗಳಿರುತ್ತೆ ಇನ್ನು ಬೆಂಗಳೂರಲ್ಲಿ, ಅಲ್ಲೆಲ್ಲ ಎಷ್ಟೆಷ್ಟೆಲ್ಲ ಗಣಪತಿಗಳನ್ನ ವಿಸರ್ಜನೆ ಮಾಡಿರ್ತಾರೆ.
ಸರ್, ದೊಡ್ಡ ಗಣಪತಿ ಮುಂದೆ ಹೋಗಿ ಸರ್, ಜಾಸ್ತಿ ಮುಂದೆ ಬರೋದು.
ನಮ್ಮ ಜಾಣಂಗೆ ಒಂದು ಐಟಮ್ ಇಷ್ಟ ಆದರೆ ಒಂದು ಗಂಟೆ ಬೇಕಾದ್ರೂ ಆ ಒಂದು ಐಟಮಲ್ಲೇ ಆಟ ಆಡ್ತಾನೆ. If in case ಅವ್ನಿಗೆ ಇಷ್ಟ ಆಗಲಿಲ್ಲ ಅಂದರೆ ಒಂದೊಂದು ಸೆಕೆಂಡ್ಗೂ ಒಂದೊಂದು ನ್ಯೂ ನ್ಯೂ ಐಟಮ್ಸ್ನ ಕೊಡಬೇಕಾಗ್ತಾ ಇರುತ್ತೆ. ನಮ್ಮ ಜಾಣ ಹಬ್ಬಕ್ಕೆ ರೆಡಿಯಾಗಿದ್ದಾಗ ನಾನು ಇಬ್ಬರು ಅಜ್ಜಿಸ್ಗೂ ವೀಡಿಯೋ ಕಾಲ್ ಮಾಡಿದ್ದೆ. ಸೊ ಆವಾಗ ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ದರು, ಲೈಕ್ ನಾವೆಲ್ಲರೂ ಇದ್ರೂ ಕೂಡ ಹಬ್ಬಕ್ಕೆ ನೀವು ಬಂದಿಲ್ಲ, ಆ ಥರ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರೋದು, ಅದರಲ್ಲೂ ಎಕ್ಸ್ಪೆಷಲಿ ವಿತೌಟ್ ಜಾಣ ಸೆಲೆಬ್ರೇಷನ್ ಮಾಡ್ತಾ ಇರೋದು ತುಂಬ ಬೇಜಾರಾಗ್ತಾ ಇದೆ ಅಂತ ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ದರು. Sorry for that, some situations ಆ ಥರ ಕ್ರಿಯೇಟ್ ಮಾಡಿರುತ್ತೆ. I hope ನೀವೆಲ್ಲರೂ ಕೂಡ ಸಪೋರ್ಟಿವ್ ಫ್ಯಾಮಿಲಿ ಇರೋದಕ್ಕೆ ಕೆಲವೊಂದು ಸಿಚುವೇಶನ್ಸ್ನ ನಾವು ಕೂಡ ಈಸಿಯಾಗಿ ಹ್ಯಾಂಡ್ಲ್ ಮಾಡ್ತಾ ಇರೋದು. ನಿಮ್ಮೆಲ್ರಿಗೂ ಕೂಡ ಈ ಒಂದು ಸಿಂಪಲ್ ಹಬ್ಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please give a thumbs up and don't forget to subscribe to my channel and press the bell icon. So ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಡೇಟ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಸಿಗುತ್ತೆ.